ಯಾರು ಇಲ್ಲ ನನ್ನ ಇಳಿ ನೀನು ನಮ್ಮ
ಸರ್ ದಾಟ್ ದಾಟ್ ಬಂದೇನು ಸರ್.
ಏ ಸತ್ತೋಗ್ಬಿಡಿ ಸತ್ತೋಗ್ಬಿಡಿದ್ವಲ್ಲ ಮಗನೇ.
ಇಳಿ
ಸರ್ ದಾಟ್ ಬಂದೇನು ಸರ್.
ಏ ಅಣ್ಣ ಮಾತಾಡಿ ಅಣ್ಣ.
ಇಳಿ ಇಳಿ ನೀನು ಇಳಿ ಇಳಿ ಸೂಳ ಮಗನ ಇಳಿ ನೀನು ಇಳಿ ನೀನು ತಾಯಿ ನಡು ನನ್ನ ಹೆಂಡತಿ
ಸರ್ ಓಟಾಕ್ ಮಾಡಿ ಸರ್ ದಾಟ್ ಬಂದೇನು ಸರ್. ಸರ್ ದಾಟ್ ಬಂದ ದಾಟ್ ಬಂದೇನು ಸರ್. ಸರ್ ದಾಟ್ ಬಂದಿದ್ದೇನೆ ನಾನು ಸರ್.
ಗಾಳಿಗೆ ಹೋಗ್ಬಿಡ್ತೀವಿ ಬೋಳಿ ಮಗನೇ.
ದಾಟ್ ಸರ್ ದಾಟ್ ಬಂದಿದ್ದೇನೆ ಸರ್.
ಒಂದ್ ವರ್ಷದ ಮಗಳ ಸುಳ ಮಗನನ್ನ ಪ್ರಾಣ ತೆಗೆದ್ಬಿಟ್ಟಿದ್ದಲ್ಲ ನನ್ನ.
ಸರ್ ದಾಟ್ ಬಂದ ಸರ್. ನಾನು ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೇನೆ ಸರ್.
ಏ ಮೀಟಿಂಗ್ ಕೊಡ್ತೇನೆ.
ಸರ್ ಸರ್ sir sir overtake ಮಾಡಿ ದಾಟ್ ಬಂದಿದ್ದೇನೆ ಸರ್ ನಾನು.
ಇಳಿ ನೀನು ನಮ್ಮ ನನಗೆ ಏ ಇಳಿ ನೀನು
ಸರ್ ಸರ್ ನಾನು ದಾಟ್ ಬಂದಿದ್ದೇನೆ ಸರ್. ಸರ್ ನಾನು ದಾಟ್ ಬಂದಿದ್ದೇನೆ ಸರ್. ಇಲ್ಲ ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಇಲ್ಲ ಸರ್.
ಏ ಎಲ್ಲ ಪಡಿಸ್ಕೊಂತಿಲ್ಲ.
ಸರ್ ನಾನು ಬಂದಿಲ್ಲ ಸರ್.
ಒಂದ್ ವರ್ಷದ ಮಗಳಲ್ಲ ನನಗೆ ಬೋಳಿ ಮಗನ.
ದಾಟ್ ಬಂದ ನಾ ದಾಟ್ ಬಂದಿದ್ದೇನೆ ಸರ್. ನಾ ದಾಟ್ ಬಂದಿದ್ದೇನೆ.
ಎಲ್ಲಿ ಎಲ್ಲಿ ಏನು?
ಏನು ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೇನೆ, ಗಾಡಿ ಬಡ್ದಂಗೆ ಬಂದಾರ ನನಗೆ
ಮೇಲೆ ಏ ಇಳಿತಲ್ಲ ಮೆಟ್ಟ ಮೆಟ್ಟ ಮಿಳಿತಲ್ಲ ಮಗನೇ.
ಸರ್. ಸರ್ ನಾನು ದಾಟ್ ಬಂದಿದ್ದೇನೆ ಸರ್.
ಇಳಿಬೇಕಲ್ಲ ನೀನು ನಮ್ಮನ ನಮ್ಮ
ಸರ್ ದಾಟ್ ಬಂದಿದ್ದೇನೆ ಸರ್.
ಸರ್ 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 ಬಿಡ್ರಿ ಸರ್ ಹಂಗೆ ಸರ್ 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 ಹೊಡಿಬೇಡ್ರಿ ಸರ್ ಸರ್
ಏ ಹೋಸ್ಬಿಡಿ ಲೋಕ ನಿಲ್ಸೋ ಹೋದ್ರೆ ಅವ್ರು ನೋಡಿ ಬೋರ್ಡ್ ನಿಮ್ಮ ಮೌನ ಯಾವ ದಾಟಿ ಅಲ್ಲಿ ಜನ ಹೇಳಲ್ಲ ಹೇಳ ತಾಯಿನ
ಸರ್ ಸರ್ ನಾನು ದಾಟಿ ಬಂದಿದ್ದೇನೆ ಸರ್. ಸರ್ ಸರ್ ನಾ ಹೊಡಿಬೇಡಿ ಸರ್, ದಾಟ್ ಬಂದಿದ್ದೇನೆ ಸರ್. ದಾಟ್ ಬಂದಿದ್ದೇನೆ, ಹೊಡಿ ಹೊಡಿಬೇಡಿ ಸರ್, ದಾಟ್ ಬಂದಿದ್ದೇನೆ
ಸರ್ ಹಂಗೆ ಹೊಡಿಬೇಡ್ರಿ ಸರ್.
ನಮ್ಮಂತ ಪೊಲೀಸರಿಗೆ ಮಾಡ್ತೀಯ ನೀನು ಸೂಳೆ ಮಗನೇ.
ಸರ್. ದಾಟ್ ಬಂದಿದ್ದೀನಿ ಸರ್. ಸರ್ ದಾಟ್ ಬಂದಿದ್ದೀನಿ ಸರ್.
ಇಲ್ಲಿ ಯಾರು ದಾಟಿ ಬಂದು ನೀನು ನಮ್ಮನ
ಸರ್ ಹೊಡಿಬೇಡ್ರಿ ಸರ್, ಬಿಡ್ರಿ ಸರ್. ಸರ್ ಸರ್ ಬಿಡ್ರಿ ಸರ್.
ಬರೀ ಸರ್
ತಾಯಿ
ನೋಡಿ ಸರ್, ದಾಟ್ ಬಂದ
ಏ ಬಿಡ ಸೊಳ ಮಗನ ನಿನಗೆ ಹೆಂಡ್ರ ಮಕ್ಕಳ.
ಸೂಳೆ ಮಗನ ಸ್ಟೇಷನ್ ಬರ್ಲೆ, ಸ್ಟೇಷನ್ ಬಾರೋ ನಿಮ್ಮ ಬಾರೋ
ಸರ್. ಕೈ
ಸರ್ ಬಿಡ್ರಿ ಸರ್, ಹೊಡಿಬೇಡ್ರಿ.
ನೀನು ತಾಯಿ ನೋಡ ಸೂಳೆ ನನ್ನ ಪ್ರಾಣ ಹೋಗ್ತಿದ್ದೇನೆ.
ಸರ್ ದಾಟ್ ಬಂದೀನಿ ಸರ್. ಸರ್ ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡ ನೀನು ಹೇಳ್ತೀನಿ ಸುಳ್ಳಾರ.
ಸರ್ ದಾಟ್ ಬಂದೀನಿ ಸರ್ ನಾನು.
ಸ್ಟೇಷನ್ ಬಾ ಸೂಳೆ ಮಗನೇ, ಸ್ಟೇಷನ್ ಹತ್ರ ಬಾ, ಸ್ಟೇಷನ್ ಬಾರೋ ನಿಮ್ಮ ಒಬ್ಬರು
ಸರ್ ಕೈ ಮುಗಿತೇನೆ ಸರ್. ಸರ್ ಕೈ ಮುಗಿತೇನೆ ಸರ್. ಸರ್ ಕೈ ಮುಗಿತೇನೆ ಸರ್. ದಾಟ್ ಬಂದೀನಿ ಸರ್ ನಾನು. ಸರ್ ಕೈ ಮುಗಿತೇನೆ ಸರ್.
ಸೂಳೆ ಮಗನೇ.
ಏ ಏ ಬಿಡ, ಯಾವ ನೀನು ಸತ್ತೋದ್ರೆ ಯಾವನಿಗೆ ಕೈ ಮುಗಿದಿದ್ದಿಲ್ಲ ನೀನು?
ಸರ್ ಕೈ ಮುಗಿತೇನೆ ಸರ್, ನಾನು ದಾಟ್ ಬಂದೀನಿ ಸರ್.
ಹಿಂದ್ಗಡೆ ಕೂತ್ಬಿಡ್ತಿದ್ವಲ್ಲ, ಹಿಂದ್ಗಡೆ ತಲೆ ಮೇಲೆ ಹತ್ಕೊಂಡು ಹೋಗ್ಬಿಡು ಕೂತು.
ಸರ್ ನಾನು ಓವರ್ಟೇಕ್ ಮಾಡ್ಕೊಂಡ್ ಬಂದಿದ್ದೀನಿ ಸರ್. ದಾಟ್ ದಾಟ್ ಬಂದಿದ್ದೇನೆ ಸರ್.
ಅಲ್ಲೇ ನಿಲ್ಸಿದ್ರೆ ನಿಲ್ಸಿದೆ ನೀನು, ನಿಲ್ಸಿದೆ ನೀನು, ಏನಾದ್ರು ನಿಮಗೆ ನಿಲ್ಸಿದೆ ನೀನು.
ಸರ್ ನಾ ದಾಟ್ ಬಂದಿದ್ದೀನಿ ಸರ್.
ಸ್ಟೇಷನ್ ಬರಲಿ, ಸ್ಟೇಷನ್ ಬಾರ ನೀನು ಹಬ್ಬದ ಸುಳ್ಳಾರ.
ದಾಟ್ ಬಂದೀನಿ ಸರ್.
ಇವತ್ ಯಾವ ಮುಖ ನೋಡಿದ್ವಿ ಬದುಕಿವೋ ಹಿಂದ್ಗಡೆ ಎಲ್ಲ ಜನ ನೋಡ ರೋಡಲ್ಲಿ.
ಸರ್ ನಾ ದಾಟ್ ಬಂದಿದ್ದೇನೆ ಸರ್.
ಹೋಗೇ ಬಿಟ್ರ ಅನ್ಕೊಂಡ್ಬಿಟ್ಟಿವಿ ನಾವು. ಹಂಗ ನಾನು ಹಿಂದೆ ಹಂಗ ಒಂದ್ ಮೊಳದಾಗ.
ಅಲ್ಲ, ಬಡ್ಸ್ಕೊಂಡ್ ಹಂಗ ಬರೋದು, ನಿದ್ರಸಕ್ಕೂ ಬರೋದಿಲ್ಲ. ಅಲ್ಲಿ ಕಂಡಕ್ಟರ್ ಹಿಂದ್ ಕುಂಡಿರ್ಬೇಕಲ್ರಿ, ಮುಂದೆ ಯಾಕೆ ಕುಂತ್ಕೊಂಡ್ರಿ?
ಸರ್ ನಾನು ಸರ್ ಮುಂದೆ ಕಾರ್ ಗಾಡಿ ಬರೋದು ಸರ್, ನಾನು ನೋಡಿದೆ
ಹಿಂದ್ ಕುತ್ಕೊಂಡು ನೋಡ್ಬೇಕಾ ಬೇಡ ನೀವು? ನಿಮ್ ಕೆಲಸ ಏನ್ರಿ?
ನಾ ಹಿಂದೆ ಇದ್ದೆ ಸರ್,
ಹೌದು,
ಸರ್.
ಹಿಂದೆ ಇದ್ನಲ್ರಿ ಸರ್.
ಸರ್ ನಾ ದಾಟ್ ಬಂದಿದ್ದೇನೆ
ಮತ್ ನೋಡ್ಲಿಲ್ಲ ಏನ್ರಿ ನಮ್ಗೆ ಆಕ್ಸಿಡೆಂಟ್ ಮಾಡಿದ್ದಲ್ಲಿ? ಸತ್ತೋಗ್ಬಿಟ್ಟಿದ್ವಲ್ಲಿ.
ಸರ್.
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿಂದ ಹೊಡೆದು, ಇಲ್ಲಿಂದ ಹೊಡೆದು. ಆಯ್ತು, ಅಲ್ಲಿ ಮಿಸ್ ಆಗಿ ಹಂಗಲ್ಲಪ್ಪ, ಗಾಡಿಗಳಾಗ ಯಾರು
ನಿನಗೆ ಕ್ಲೋಸ್ ನೀನು.
ಒಂದ್ ವರ್ಷ ಎರಡ್ ವರ್ಷ ಗಾಡಿ ಮಕ್ಳಿದ್ರೆ ಹೆಂಗಿತ್ತೋ ಮರೆಯ? ನಿನ್ನ ಹೆಂಡತಿ ಮಕ್ಳ ಗಾಡಿಗಿದ್ರೆ ಹೆಂಗ್ ಹೇಳು?
ಸರ್ ನಾನು ದಾಟ್ ಬಂದಿದ್ದೀನಿ ಸರ್.
ಅಲ್ಲ, ಒಟ್ಟಿಗೆ ಅನ್ನ ತಿಂತಿ ಏನ್ ತಿಂತೀಯೋ?
ಸರ್ ನಾನು ದಾಟ್ ಬಂದಿದ್ದೀನಿ ಸರ್.
ಅಲ್ಲ, ನೀನ್ ತೊಂಬತ್ ಕಿಲೋಮೀಟರ್ ಸ್ಪೀಡ್ ಹೋದ್ರೆ ಏನು ನೂರು ರೂಪಾಯಿ ಟಿಪ್ಸ್ ಕೊಡ್ತಾರ ಜನ ನಿನಗೆ?
ಅವಾಗ ಸರ್ ಓಡುವ ಅರವತ್ತು ಹೋದ ಸರ್, ದಾಟಿ ಬಂದಿದ್ದೇನೆ ಸರ್ ನಾನು. ತಪ್ಪಾಗೈತೆ ಸರ್, ತಪ್ಪಾಗೈತೆ ಸರ್.
ದೊಡ್ಡದಿರಪ್ಪ, ದೊಡ್ಡರದಿರಿ. ನಿನ್ನಂತ ಒಪ್ಕೊಳ್ಳೋ ಇಡೀ K S R T C ಮರ್ಯಾದಿನ ಹಾಳಾಗೋಕ ತಡರ್ಲೆ ನಿಮ್ಮ. ಏ ಹುಡುಗರ್ ಗಾಡಿ ಓಡಿಸ್ತಾನಲ್ಪ, ಚೆಕ್ ಮಾಡ್ಸಂಬ ಅಲ್ಲಿ.
ಅದು ಮಿರರ್ ಟಚ್ ಆತಲ್ಲ, ಅದಕ್ಕೆ ಹಿಂದಿಂದ ಇದಕ್ಕೆ ಟಚ್ ಆತ.
ಕೇಳಿ ಇನ್ನೊಂದು ಎರಡು ಕೊಡ್ಕಂತ ನಿನ್ನ ಹಿಂಗೆ ಮಾಡ್ತೇವೆ. ಎರಡೆರಡು
ಸರಿನ ಹೊಡೆದ್ರಲ್ಲ, ಏಟು ತನಕ ಹೊಡೆದ್ರು.
ಪೊಲೀಸರು ಅವರು
ಇಲ್ಲ, ಅವ್ರ ಹಿಂಗ ಎಡಗಡೆ ಬಂದ್ರು. ಇಲ್ಲ, ಅವರು ಎಡಗಡೆಯಿಂದ ಬಂದ್ರು ಹಿಂಗೆ.
ಅಲ್ರಿ, ಆದ್ರೂ ಆ ಥರ ಹೊಡಿಬಾರ್ದು.
ಹೌದು, ಹೆಂಗ್ ಹೊಡೆದ್ರಿ ಅವ್ರು? ತೀರಾ ಹಂಗ್ ಹೊಡಿತಾರೇನ್ರಿ ಯಾರು? ಅಧಿಕಾರ ಐತೆ ಅಂತ.
ಫುಲ್ ಹೊಡಿಬಾರ್ದು ಅವ್ರು, ಹೊಡಿಬಾರ್ದು ಅವ್ರು, ಹೊಡಿಬಾರ್ದು. ಅದನ್ನೇ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು. ಏನ್ ಬರ್ತದೆ?
ಏ ತೊಂಬತ್ತರ ಹೊಡ್ಕೊಂಬರ್ತೀಯಪ್ಪ. ಏ ನನ್ ಗಾಡಿ ಕೇಳಿಲಿ, ಗಜ ಗಜಾಪುರದ ಅಡವ್ಯಾಗ ನಂದು ಎಂಬತ್ ಎಂಬತ್ತು ಹಿಡ್ಕೊಂಡು ಈ ಗಾಡಿ ನಿನ್ ಗಾಡಿ ಸಿಗುವಲ್ದು.
ಏ ಬರ್ಬೇಕಲ್ಲ ಈಗ ನಿನ್ನ ಮೇಲೆ ಮರ್ಡರ್ ಕೇಸ್ ಬುಕ್ ಮಾಡ್ತೀವಿ ಸೊಳ್ಳೆ ಮಗನೇ. ಮರ್ಡರ್ ಬಾಯ್ ಕುಲ್ಲಾಡ ಬಿಡಲ್ಲ ಬಸ್ಸು. ಏ ತುದಿ ಗೊತ್ತು ಇವತ್ತೇ ಹೋಗಿ ಅವನು ಸುಳೆ ಮಗ, ಯಾರು ಸುಳೆ ಮಗ ಅವನು? ಬಾಯ್ ಕುಲ್ಲಾಡ.
ಇವ್ರು ಕಾರ್ನರ್ ಅದಾರ ಹಿಂದೆ ಪಾಪ ಅವರು.
ಏ ಬರ್ರಿ ಸ್ಟೇಷನ್ ಬಸ್ ಸುಳೆ ಮಗ. ಯಾವ ಯೂನಿಯನ್ ಯಾವ ಯೂನಿಯನ್ ನಿಮ್ಮ ಸುಳ್ಳಾಡ.
ಅಲ್ರಿ ಅಲ್ರಿ ಕಾರ್ ಸ್ಪೀಡ್ ಕಾರ್ ಸ್ಪೀಡ್ ಇಲ್ರಿ ಅಲ್ರಿ ಕಾರ್ ಸ್ಪೀಡ್ ಇಲ್ಲ.
ಸ್ಟೇಷನ್ ಬರ್ ನೀನು ಒಳ್ಳೆ ಮಗನೇ, ನೀನು ನಮ್ಮ ಸುಳ್ಳಾಡ. ಏ ಮರು ಕೊಡ್ತೀನಿ ನೀನ್ ಏನು ಸುಳ್ಳಾಡ.
ನಿಲ್ಸರ ನಿಲ್ಸಿದೆ ನೀನು, ನಿಲ್ಸರ ನಿಲ್ಸಿದ್ಯಾ?
ನಿಮ್ ಬೇರೆ ನೋಡ್ತಾ ಇದೀನಿ, ಸೈಡ್ ತಾಳ್ತಾ ಇದೀನಿ, ಮತ್ತೆ ಬರ್ತೀನಿ ಸುಳ್ಳೆ ಮಗ.
ಏ ಆಯ್ತು ಬಾ, ಆಯ್ತು ಬಾ, ಆಯ್ತು ಬಾ, ಆಯ್ತು.
ಸ್ಟೇಷನ್ ಬರ್ಲೆ, ಸ್ಟೇಷನ್ ಬರ್ಲೆ ಬರ್ಬೇಕು ನೋಡಿ ಹೇಳಿ.
ಏ ಏ ಹೆಸರ ನಿಂದು ಬಾ, ಆಯ್ತು ಬಾ, ಆಯ್ತು ಬಾ.
ಹೇಳಿ ಹೇಳ್ತಾರೆ ಸುಳ್ಳು ಮಗನ ನೋಡಿ. ನನಗೆ ಇನ್ನೂ ಒಂದು ಐದು ಕಿಲೋಮೀಟರ್ ಗೊತ್ತು ನೋಡು, ಬಟ್ಟೆ ಬಿಚ್ಚಿ ಹೊಡಿತಿರೋ ಕೆರ ತಂದು ಲೋ ಲೋಡ್ ಬಾರ್ರಿ. ಏ ಮಾರಿಲ್ಲ ಬಾರೋ ನೀನು ಸತ್ತ ನೋಡಿ ಒಳ್ಳೆ ಮಗನೇ.
ಇವನು ಆ ಪರಿ ದನಕ್ಕೆ ಬಡ್ದಂಗ್ ಮಾಡ್ದ, ಹೊಡಿಬಾರ್ದ
ಹ್ಮ್
ಅಲ್ಲ, ಏನ್ ರಮರೆ
ಏನ
ಹ್ಮ್ ಹ್ಮ್
ಆ ಮಟ್ಟಕ್ಕೆ ಅದಾರೆ ಎಲ್ಲ ತಪ್ಪು ಮಾಡ್ತಾರ್ರಿ ಸಹಜ ಪ್ರಪಂಚ ಯಾರು ಮಾಡ್ತಾರ
ಅದೇ ಅಪ್ಪ, ಇವಣ್ಣ ಯಾಕೆ ಇಷ್ಟೊಂದು ಹೆದರ್ಕತ್ತ?
ಹಾ, ಎದುರ್ತಾನ.
ಯಾರೇನ್ ತಪ್ಪು ಅಂದ್ರೆ ಯಾರನ್ರಿ ಎಲ್ಲಾರು ಮಾಡ್ತಾರೆ. ಆ ಮಟ್ಟದಲ್ಲಿ
ಈಗ ಯಾರು ಹತ್ತಿದ್ರ?
ಏನೋ ಪ್ರಾಣ ಹೋದ ಏನೋ ಆಗೈತೆ ಅಂದ್ರ ಅನ್ಕೋತಾದ್ರ.
ಅದು ಚೂರ್ ಟಚ್ ಆತ್ರಿ ಇಲ್ಲಿ ಹಿಂದೆ. ಅವ್ನ ಹಿಂಗ್ ಬಂದ ಇಲ್ಲಿ ಟಚ್ ಆತ ಅಲ್ಲಿ ಹಿಂದೆ. ಅಲ್ಲಿ ಮಿರರ್ ಅಷ್ಟೇ ಟಚ್ ಆಗಿದ್ದು,
ಅಲ್ಲ, ಅಷ್ಟು ಕೇಳ್ಕೊಂಡ್ರು ಅವನಿಗೆ ಕರುಣೆ ಇಲ್ಲ ಅಂದ್ರೆ ಏನ್ ಬರೀ ಟೆಪ್ಲೆಲ್ಲ ಹೊಡಿ
ಸ್ವಲ್ಪ ಟಚ್ ಆಗೈತ್ರ ಅಲ್ಲಿ.
ತೀರಾ ಏನು.
ಅವನೇನು ತಪ್ಪು ಮಾಡಲ್ಲ, ಸಹಜವಂತ ಅವನು.